ಜೀನಿ ತಿನ್ನಿ, ಆರೋಗ್ಯ ಬೆಳೆಸ್ಕೊಳ್ಳಿ, ದೇಹ ದಷ್ಟಪುಷ್ಟವಾಗಿರುತ್ತೆ, ಹಾಗೆ ಹೀಗೆ ಅಂತ ಪುಂಗಿ ಪುಂಗಿ ತುಮಕೂರಲ್ಲಿ ಸಖತ್ ಪವರ್ಫುಲ್ ಆಗಿದ್ದ ದಿಲೀಪ್ ಕುಮಾರ್. ಆದ್ರೆ ಈ ದಿಲೀಪ್ ಕುಮಾರ್ ವೇದಾಂತ ಹೊಡೆಯಕ್ಕಿಂತ ಜಾಸ್ತಿ ಕಾಮಕಾಂಡನೇ ಹೆಚ್ಚಾಗಿದೆ. ಈ ರೇಪಿಸ್ಟ್ ದಿಲೀಪ್ ಕುಮಾರ್ನ ಕಾಮಕಾಂಡ ಮುಚ್ಚಾಕೋಕೆ 10 ಲಕ್ಷ ಕೊಟ್ಟು ಇನ್ಸ್ಪೆಕ್ಟರ್ ರಾಘವೇಂದ್ರನ್ನ ಕೊಂಡ್ಕೊಂಡಿದ್ದಾನೆ. ಬರೋಬ್ಬರಿ 25ಕ್ಕೂ ಹೆಚ್ಚು ಜನ ಹೆಣ್ಮಕ್ಳು ಇವನ ವಿರುದ್ಧ ಎಫ್ಐಆರ್ ಹಾಕೋಕ್ ಹೋದ್ರೆ ಇದೇ ಇನ್ಸ್ಪೆಕ್ಟರ್ ರಾಘವೇಂದ್ರ ರೇಪಿಸ್ಟ್ ದಿಲೀಪ್ ಕುಮಾರ್ನ ಪರ ನಿಂತು ಎಫ್ಐಆರ್ ಹಾಕದೆ ಆ ಮಹಿಳೆಯರಿಗೆ ಬೆದರಿಸಿ ಕಳಿಸಿದ್ದಾರೆ. ಆದ್ರೆ ಈ ಮಹಿಳೆ ಎಲ್ಲವನ್ನ ಮೀರಿ ದಿಲೀಪ್ ಕುಮಾರ್ ವಿರುದ್ಧ ಪೊಲೀಸ್ ಸ್ಟೇಷನ್ ಮೆಟ್ಲೇರಿ ಎಫ್ಐಆರ್ ದಾಖಲಿಸಿದ್ದಾರೆ. ನಾನು ಕೂಡ ನೊಂದ ಮಹಿಳೆಯ ಪರ ಧ್ವನಿ ಎತ್ತುತ್ತೇನೆ. ದಿಲೀಪ್ ಕುಮಾರ್ ವಿರುದ್ಧ ಎಫ್ಐಆರ್ ಆಗ್ತಿದ್ದಂತೆ ರೇಪಿಸ್ಟ್ ದಿಲೀಪ್ ಕುಮಾರ್ ಎಸ್ಕೇಪ್ ಆಗಿದ್ದಾನೆ. ಈ ರೇಪಿಸ್ಟ್ ದಿಲೀಪ್ ಕುಮಾರ್ನ ಅರೆಸ್ಟ್ ಮಾಡೋ ಬದಲು ಓಡ್ ಹೋಗೋಕೆ ಇದೇ ಇನ್ಸ್ಪೆಕ್ಟರ್ ರಾಘವೇಂದ್ರ 10 ಲಕ್ಷ ಲಂಚ ತೆಗೆದುಕೊಂಡು ಸಹಾಯ ಮಾಡಿದ್ದಾನೆ. ಇಷ್ಟೇ ಅಲ್ಲ, ಎಸ್ಕೇಪ್ ಆಗಿರೋ ನೆಕ್ಸ್ಟ್ ಡೇ ಇದೇ ರೇಪಿಸ್ಟ್ ದಿಲೀಪ್ ಕುಮಾರ್ ವಿಡಿಯೋ ಮಾಡಿ ಅದರಲ್ಲಿ 10 ಲಕ್ಷ ಕೊಟ್ರೆ ಹೆಣ್ಮಕ್ಳು ಬರ್ತಾರೆ ಅಂತ ಹೇಳ್ತಾನೆ. ಅಂದ್ರೆ ಇವನಿಗೆ ಎಷ್ಟಿರ್ಬೇಕು ಹೇಳಿ? ತುಮಕೂರು SP ಅವರೇ, ನೀವು ತುಂಬಾ ಪವರ್ಫುಲ್ಲು, ಸಜ್ಜನರು. ಮೊದಲು ಈ ರೇಪಿಸ್ಟ್ ದಿಲೀಪ್ ಕುಮಾರ್ ಕೇಸ್ನ ಟ್ರಾನ್ಸ್ಫರ್ ಮಾಡಿ, ಅವನ ಕಂಪ್ನಿ ಮೇಲೆ ರೇಡ್ ಮಾಡಿ, ಆ ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಿಸಿ. ಮಹಿಳಾ ಆಯೋಗವೂ ಸಹ ಆ ನೊಂದ ಮಹಿಳೆಯ ಪರ ಧ್ವನಿ ಎತ್ತೋಕೆ ಬರುತ್ತೆ. ಇನ್ಸ್ಪೆಕ್ಟರ್ ರಾಘವೇಂದ್ರನ ಸಸ್ಪೆಂಡ್ ಮಾಡಿ ಈ Dilip alias Dilip Kumar alias Jeeni Dilip Kumar alias rapist Dilip ಕುಮಾರ್ನ ಯಾವ ಕಾರಣಕ್ಕೂ ಬಿಡಬೇಡಿ, ಒದ್ದು ಒಳಗಾಕಿ.